ಸಾವಯವ ಕೃಷಿ ಮತ್ತೆ ಸಮಗ್ರ ಕೃಷಿ ಎರಡೂ ಮಾಡೋ ಆಸೆಯಿಂದ nati koli ಮತ್ತೆ ಕುರಿ, ಹಸು, ಮೇಕೆ ಎಲ್ಲ ಸಾಕೊಂಡಿದೀವಿ. ಒಂದ್ ಸ್ವಲ್ಪ ಕೋಳಿ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಆ ಕೋಳಿ ಹುಲ್ಲೆಲ್ಲ ತಿನ್ಕೊಳ್ಳುತ್ತೆ, ಭೂಮಿನೂ ಚೆನ್ನಾಗಿರುತ್ತೆ. ನಾವು ನ್ಯಾಚುರಲ್ ಫುಡ್ ಯೂಸ್ ಮಾಡ್ತಾ ಇದೀವಿ, ಏನ್ ಫೀಡ್ ಎಲ್ಲ ಇದು ಏನಿಲ್ಲ. ಜೋಳ, ಭತ್ತ, ರಾಗಿ ಅವಕ್ಕೆ ಮನೆ ಅವಶ್ಯಕತೆನೇ ಇಲ್ಲ. ರಾತ್ರಿ ಬಂದ್ರೆ ನೇರ್ಲೆ ಗಿಡದ ಮೇಲೂ ಅವೆ, ಸೇಪೆ ಗಿಡದ ಮೇಲೂ ಅವೆ, ಎಲ್ಲಾ ಕಡೆ ಅವೆ. ಚಿಕ್ಕ ಮರಿಗಳು ನೂರಿಂದ ಸ್ಟಾರ್ಟ್ ಮಾಡಿ ಮತ್ತೆ ಅವು ನಿಮ್ಗೆ ದೊಡ್ಡದಾಗುತ್ತೆ, ಮತ್ತೆ ನೀವು ಅದ್ರಿಂದನೇ ಕಾವು ಕೊಟ್ಕೊಂಡ್ ಕೊಟ್ಕೊಂಡ್ ಮರಿ ಮಾಡ್ಕೊಂಡು ಲಾರ್ಜ್ ಕ್ವಾಂಟಿಟಿಗೆ ಹೋಗ್ಬೋದು. ಆದಷ್ಟು ಇಮ್ಯುನಿಟಿ ಪವರ್, ಒಳ್ಳೆ ಫುಡ್ ತಿನ್ನಿ. ಜಂಕ್ ಫುಡ್ ಗಳು ತಿನ್ನೋದಕ್ಕಿಂತ ಒಂದ್ Lay's fifteen rupees twenty rupees packet ತಿನ್ನೋ ಬದಲಿಗೆ ಒಂದ್ ಮೊಟ್ಟೆ ಕೊಡಿ ಮಗುಗೆ, ಆರೋಗ್ಯವಾಗಿರ್ತಾರೆ. ನಮಸ್ಕಾರ, ನನ್ನ ಹೆಸರು ಪವಿತ್ರ ಅಂತ, ಮೇಷ್ಟ್ರಿ ತೋಟ, ಹೆಸರುಘಟ್ಟ, ಬ್ಯಾತ. ನಾವು nati koli farming ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನಾಲ್ಕರಿಂದ ನಾವು ಕೋಳಿ ಸಾಕ್ತಾ ಇದ್ವಿ ಮನೆ ಮೇಲೆಲ್ಲ. ಸೊ ಅದಾದ್ಮೇಲೆ ಸ್ವಲ್ಪ ವರ್ಷಗಳು ಹಿಂಗೆ ಸಾಕೊಂಡ್ ಬಂದ್ವಿ. ಈಗ ತೋಟ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ನಾವು ಸಾವಯವ ಕೃಷಿ ಮತ್ತೆ ಸಮಗ್ರ ಕೃಷಿ ಎರಡೂ ಮಾಡೋ ಆಸೆಯಿಂದ nati koli ಮತ್ತೆ ಕುರಿ, ಹಸು, ಮೇಕೆ ಎಲ್ಲ ಸಾಕೊಂಡಿದೀವಿ. ಹಂಗಾಗಿ ಕೋಳಿಗೆ ಸ್ವಲ್ಪ ಜಾಸ್ತಿ ಒತ್ತು ಕೊಟ್ಟಿದೀವಿ. ಯಾಕಂದ್ರೆ ಮೇನ್ ಎಲ್ಲ ನಮ್ದು ಎರಡ್ ಎಕರೆ ಇದೆ, ಬಟರ್ ಫ್ರೂಟ್ ಮತ್ತೆ ಅಡಕೆ ಫಾರ್ಮಿಂಗ್ ಮಾಡಿದೀವಿ. ಆ ಅಡಕೆಗೆ ಮತ್ತೆ ಬಟರ್ ಫ್ರೂಟ್ಗೆ ಗೊಬ್ಬರ ಬೇಕಲ್ಲ, ನಾವು ಏನು ಕೆಮಿಕಲ್ ಯೂಸ್ ಮಾಡಲ್ಲ. ಹಂಗಾಗಿ ನ್ಯಾಚುರಲ್ ಆಗಿ ಇವೇ ಹೋಗಿ ಅಲ್ಲೇ ತಿನ್ನುತ್ತೆ. ಹಂಗೆ ಎಲ್ ಬೇಕೋ ಅಲ್ಲೇ ಗೊಬ್ಬರನೂ ಆಗತ್ತೆ, ನಮ್ಗೆ ಚೆನ್ನಾಗ್ ಗೊಬ್ಬರನೂ ಸಿಗುತ್ತೆ, ನಮ್ ತೋಟದಲ್ಲಿ ಕಳೆನೂ ಕ್ಲೀನ್ ಆಗತ್ತೆ. ಸುಮ್ನೆ ಈ ಕಳೆ ಔಷಧಿ ಹೊಡೆದು ದುಡ್ಡು ಸುಟ್ಕೊಳ್ಳೋದಕ್ಕಿಂತ ಒಂದ್ ಸ್ವಲ್ಪ ಕೋಳಿ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಆ ಕೋಳಿ ಹುಲ್ಲೆಲ್ಲ ತಿನ್ಕೊಳ್ಳುತ್ತೆ, ಭೂಮಿನೂ ಚೆನ್ನಾಗಿರುತ್ತೆ, ನಮ್ಗೆ ಕಳೆನೂ ಇರಲ್ಲ, ಸೊ ಗೊಬ್ಬರನೂ ಬರುತ್ತೆ.
ನಾಟಿ ಕೋಳಿಗೂ ಮತ್ತೆ ಬೇರೆ ಕೋಳಿಗೂ ಏನು ವ್ಯತ್ಯಾಸ ಬರುತ್ತೆ?
nati koli ಆಕ್ಟಿವ್ ಆಗಿರ್ತವೆ, ಅವಕ್ಕೆ ಕಾಯಿಲೆಗಳು ತುಂಬಾ ಕಮ್ಮಿ. ಮಾಮೂಲಿ ಹೋಗೋದು, ಕೆರೆಯೋದು, ಮಣ್ಣೆಲ್ಲ ಕೆರೆದು ಅಂದ್ರೆ ತುಂಬಾ ಕೆರೆಯಲ್ಲ. ಅಂದ್ರೆ ಒಬ್ಬೊಬ್ರು ಹೇಳ್ತಾರೆ ಎರೆ ಹುಳ ಎಲ್ಲ ತಿಂದಾಕ್ಬಿಡ್ತಾವ ಕೋಳಿ ಸಾಕಿದ್ರೆ ಅಂತ, ಹಂಗೇನಿರಲ್ಲ. ಅಲ್ಲ್ ನೋಡಿದ್ರೆ ಹುಲ್ಲೆಲ್ಲ ಮೇಲಿಂದ ಹುಲ್ಲೆಲ್ಲ ತಿನ್ಕೊಂಡು ಬಂದ್ಬಿಡ್ತವೆ. ಆಮೇಲೆ ಬಂದ್ಮೇಲೆ ಈ ತರ ಏನು ನೆರಳು ಜಾಗ ಇರುತ್ತೆ, ಮಧ್ಯಾಹ್ನದ ಹೊತ್ತು ಅವಕ್ಕೂ ಆಟ ಆಡೋ ತರ ಅವು ಮಣ್ ಕೆರ್ಕೊಂಡು ಇಲ್ಲಿ ಇರ್ತಾವಷ್ಟೇ. nati koli ಶೆಡ್ಡಲ್ಲೂ ಮಾಡಿದೀವಿ. ಶೆಡ್ಡು ಮಾಡ್ಬೋದು ಅಂದ್ರೆ ಕಮ್ಮಿ ಕ್ವಾಂಟಿಟಿ. ನಾವು ಲಾರ್ಜ್ ಕ್ವಾಂಟಿಟಿಗೆ ಹೋಗ್ಬೇಕು, ಜಾಸ್ತಿ ಸಾಕ್ಬೇಕು ಅಂದ್ರೆ ಈ ತರ ಬೈಲಲ್ಲಿ ಬಿಟ್ಕೊಂಡ್ರೆ ನಾವು ರೈತರುಗಳಿಗೆ ಅನುಕೂಲ. ಪ್ಲಸ್ ಅವು ಬರೀ ಮಲ್ಗೋದಕ್ ಮಾತ್ರ ವ್ಯವಸ್ಥೆ ಬೇಕು, ಮತ್ ಮಳೆಲ್ ನೆನಿಬಾರ್ದು ಅಂದ್ರೆ ಮಳೆಗೋಸ್ಕರ ಬೇಕು. ಆದಷ್ಟು ಅಲ್ಲಿ ಗಲೀಜ್ ಅಂಟ್ಕೋಬಾರ್ದು ಕೋಳಿಗೆ, ಅದ್ರ ಅದ್ರ ಮೇಲೆ ಇಟ್ಕೊಂಡ್ರೆ ಕಾಯಿಲೆ ಜಾಸ್ತಿ.
ಓಕೆ ಓಕೆ.
ಹಂಗಾಗಿ ಸ್ಟೆಪ್ ಮಾಡಿಸ್ಕೊಂಡ್ರೆ ಅದು ಎಲ್ಲ ಕೆಳಗ್ ಹೋಗುತ್ತೆ, ಒಂದ್ರ ಮೇಲೆ ಒಂದ್ ಬೀಳಲ್ಲ, ಅವು ಕ್ಲೀನ್ ಆಗಿರುತ್ತೆ.
ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ವಾತಾವರಣಗಳು ಯಾವು?
ವಾತಾವರಣ ಎಲ್ಲಾ ಇದಕ್ಕೂ ಹೊಂದ್ಕೊಂತವೆ. ಬೇಸಿಗೆ ಸ್ಟಾರ್ಟಿಂಗ್ ಅಲ್ಲಿ ಈಗ ನಾವೆಲ್ಲ ಹೆಂಗೆ ಚಳಿ ಮುಗಿಸಿ ಬೇಸಿಗೆಗೆ ಬಂದ ತಕ್ಷಣ ಒಂದ್ ಸ್ವಲ್ಪ ಡಿಹೈಡ್ರೇಷನ್ ಗಳಿಗೆಲ್ಲ ಹೋಗ್ತೀವಿ, ಹಂಗೆ ಸೇಮ್ ಕೋಳಿಗೂ ಸ್ವಲ್ಪ ಆ ಟೈಮಲ್ಲಿ ಮಾತ್ರ ಪ್ರಾಬ್ಲಮ್ ಆಗುತ್ತೆ. ನಾವು ನ್ಯಾಚುರಲ್ ಫುಡ್ ಯೂಸ್ ಮಾಡ್ತಾ ಇದೀವಿ, ಏನ್ ಫೀಡ್ ಎಲ್ಲ ಇದು ಏನಿಲ್ಲ. ಜೋಳ, ಭತ್ತ, ರಾಗಿ ಮತ್ತೆ ಹುಲ್ಲು ಜಾಸ್ತಿ ಹುಲ್ಲು ತಿನ್ಕೊಳ್ತವೆ. ನೀರು ಮಾಮೂಲಿ ನಮ್ಮ ಬೋರ್ವೆಲ್ ನೀರೇ ಕೊಟ್ಕೊತೀವಿ. nati koli ನ್ಯಾಚುರಲ್ ಆಗಿ ಮೇಯೋದ್ರಿಂದ ಈಗ ನಾವು ಹುಲ್ಲೆಲ್ಲ ತಿನ್ನೋದ್ರಿಂದ ನಮ್ಗೆ ಅದ್ರ ಮೊಟ್ಟೆ ತಿಂದ್ರು ನಮ್ಗೆ ಜಾಸ್ತಿ ಇಮ್ಯುನಿಟಿ ಪವರ್, ಮತ್ತೆ ಮಟನ್ಗೂ ಅಷ್ಟೇ. ಈಗೆಲ್ಲ ಸಾಕ್ಬಿಟ್ಟು ನಾವೇ ತಿನ್ನಲ್ಲ ಅನ್ನೋದು ರಾಂಗ್, ಎಲ್ರು ತಿನ್ಬೇಕು. ಪ್ಲಸ್ ನೀವು ಬರೀ ಲಾಭಕ್ಕೆ ಅಂತ ಅಲ್ಲ, ಈಗ ನಾವ್ ಹೋಗಿ ಒಂದ್ ಮೊಟ್ಟೆ ತಗೋಬೇಕಂದ್ರೆ ಹದಿನೈದು ರೂಪಾಯಿ ಎಲ್ಲ ಕೊಟ್ಟಿ ತಗೊಳ್ಳೋ ಬದ್ಲಿಗೆ ನಿಮ್ ಮನೆಯಲ್ಲೇ ಇಟ್ಕೊಂಡು ನಮ್ಗೆ ಸಾಕೊಳ್ಳೋದು ತುಂಬಾ ಒಳ್ಳೇದು. ಮತ್ತೆ ಮಕ್ಳಿಗೂ ಅಷ್ಟೇ, ಈ ಮೊಬೈಲ್ ಇಂದ ದೂರ ಇರೋ ಬದ್ಲಿಗೆ ಒಂದ್ ಐದೈದ್ ಕೋಳಿ ಆದ್ರೂ ಅವ್ರಿಗೆ ಇಂಟ್ರೆಸ್ಟ್ಗೆ ಕೊಟ್ರೆ ಅವ್ರ ಆಕ್ಟಿವ್ ಆಗಿ, ನೀವು ಸುಮ್ನೆ ಸ್ವಲ್ಪ ಸಪೋರ್ಟಿಗೆ ಕೊಟ್ರೆ ಸಾಕು, ಅವ್ರು ಅವ್ರಿಗೊಂದ್ ಹೆಸ್ರು ಇಟ್ಕೊಂಡು, ನನ್ ಮಗ ಹಂಗೆ ಆಟ ಆಡೋದು, ಭೀಮ ಅರ್ಜುನ ನಕುಲ ಸಹದೇವ ಎಲ್ರು ಇದಾರೆ ಇಲ್ಲಿ, ಎಲ್ರು ಕುಂತಿ ಎಲ್ಲ ಆಟ ಆಡ್ಕೊಂಡು ಚೆನ್ನಾಗಿ ಅವ್ರು ಕೇರ್ ತಗೋತಾರೆ. ಮೊಬೈಲ್ ಅವಶ್ಯಕತೆ ಇರಲ್ಲ, ಮಕ್ಳನ್ನ ಮೊಬೈಲ್ ಇಂದಾನು ದೂರ ಇಡ್ಬೋದು ಇದ್ರಿಂದ ಹೇಳ್ಬೇಕಂದ್ರೆ.
ಕೋಳಿಗಳಿಗೆ ಕಾಯಿಲೆಗಳು ಬಂದ್ರೆ ಏನ್ ಮಾಡೋದು?
nati koli ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗ್ ತಡ್ಕೊಳತ್ತೆ. ಹಂಗಾಗಿ nati koli ನಾವು ಪ್ರಿಫರ್ ಮಾಡೋದು. ಬೇಸಿಗೆ ಆ ಟೈಮಲ್ಲಿ ಅಂದ್ರೆ ಸ್ವಲ್ಪ ಮನೆ ಮದ್ದು ಅಂತ ನುಗ್ಗೆ ಸೊಪ್ಪು ಅಗಸೆ ಸೊಪ್ಪೆಲ್ಲ ಕೊಡ್ತಾರೆ. ಪ್ಲಸ್ ನಾವ್ ಹೆಂಗೆ ಎಲ್ಲ ವ್ಯಾಕ್ಸಿನೇಷನ್ ತಗೋತೀವಿ ಹಂಗೆ ಆ ಟೈಮಲ್ಲಿ ಫೆಬ್ರವರಿ ಟೈಮಲ್ಲಿ ಒಂದ್ಸತಿ ಈ ತರ ಡಾಕ್ಟರ್ಗಳನ್ನ ನಾವು ಕರ್ಸ್ಕೊಂಡು ವ್ಯಾಕ್ಸಿನ್ ಹಾಕ್ಸ್ಕೋಬೇಕು. ಇಲ್ಲಾಂದ್ರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ನಮ್ ಲೋಕಲ್ ವೆಟರ್ನರಿ ಡಾಕ್ಟರ್ಗಳನ್ನ ಮೀಟ್ ಮಾಡಿದ್ರೆ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ನಮ್ಗೆಲ್ಲ ಹೆಂಗ್ ಜ್ವರ ಬಂದವರು ನಾವ್ ಹೆಂಗ್ ಮಕ್ಳಿಂದ ದೂರ ಇರ್ತೀವಿ, ಹಂಗ್ ಸಪ್ರೇಟ್ ಇರ್ತೀವಿ. ಈ ಕೋಳಿಗಳಲ್ಲಿ ಯಾವ್ದಾದ್ರು ಹುಷಾರಿಲ್ಲ ಅಂದ್ರೆ ಒಂದ್ ಸಪ್ರೇಟ್ ಬೋನಲ್ಲಿ ಹಾಕಿ ಅದಕ್ಕೆ ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ, ಅಂದ್ರೆ ಮೆಡಿಸನ್ ಎಲ್ಲ. ಯಾಕಂದ್ರೆ ಒಂದ್ ಕೋಳಿಗ್ ಬಂದಿರೋದು ಎಲ್ಲದಕ್ಕೂ ಮೆಡಿಸನ್ ಹಾಕೋದ್ ರಾಂಗ್ ಅಲ್ಲ, ಹಂಗಾಗಿ ಅದನ್ನ ಸಪ್ರೇಟ್ ಮಾಡಿ ಸಪ್ರೇಟ್ ಆಗಿ ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ಬೇಕು. ಈಗ ಎಲ್ಲಾರ್ಗು ನಮಗೆ ಹೆಂಗೆ ನೋಡ್ಕೋತೀವಿ ಹಂಗೆ ಅವ್ರನ್ನು ಐಸೋಲೇಟೆಡ್ ಆಗಿ ನೋಡ್ಕೊಂಡ್ಲೇಬೇಕು. ಕೋಳಿ ಇಕ್ಕೆಗಳೆಲ್ಲ ಗೊಬ್ಬರ, ನಾವು ಮೇನ್ ಪರ್ಪಸ್ ಈ ತೋಟ ಅಂದ್ಮೇಲೆ ನಾವು ಅದಕ್ಕೋಸ್ಕರನೇ ಯೂಸ್ ಮಾಡ್ತಾ ಇರೋದು, ಗೊಬ್ಬರಕ್ಕೋಸ್ಕರನೇ, ಗೊಬ್ಬರಕ್ಕೆ ಯೂಸ್ ಆಗುತ್ತೆ. ಹೊರಗಡೆ ಏನ್ ತರ್ಬೇಕಂದ್ರೆ ಮಿನಿಮಮ್ ಒಂದ್ ಐದ್ ಸಾವಿರ ಆದ್ರೂ ಬೇಕು ಒಂದ್ ಲೋಡು ಕೋಳಿ ಗೊಬ್ಬರಕ್ಕೆ. ಸೊ ಅದ್ರ ಬದಲು ಸಾಕಿದ್ರೆ ಅವೇ ಆ ಊಟ ತಿನ್ಕೊಂಡು ಅದೇ ಕಳೆನೂ ನಿವಾರಣೆ ಆಗುತ್ತೆ, ನಮಗೆ ಗೊಬ್ಬರನೂ ಸಿಗುತ್ತೆ. ಬಟರ್ ಫ್ರೂಟ್ ಇದೆ, ಅಡಿಕೆ ಇದೆ ನಮ್ದು, ಮತ್ತೆ ಎಲ್ಲಾ ತರದ ಹಣ್ಣಿನ ಗಿಡಗಳಿವೆ ಮನೆ ಮಟ್ಟಿಗೆ. ಅಂದ್ರೆ ನಾವು ಯಾವ್ದನ್ನ ಆಚೆ ಎಲ್ಲಾ ಸೀಸನಲ್ ಫ್ರೂಟ್ಸ್ ಇದೆ. ಈಗ ನಾವಷ್ಟೇ ಅಲ್ಲ, ನಮ್ ಕೋಳಿಗಳು ಹೋಗಿ ಸೀಪೆ ಗಿಡದ ಮೇಲೆ ಅವಕ್ಕೆ ಮನೆ ಅವಶ್ಯಕತೆನೇ ಇಲ್ಲ. ರಾತ್ರಿ ಬಂದ್ರೆ ನೇರ್ಲೆ ಗಿಡದ ಮೇಲೂ ಅವೇ, ಸೇಪೆ ಗಿಡದ ಮೇಲೂ ಅವೇ, ಎಲ್ಲಾ ಕಡೆ ಅವೇ. ಹೋಗ ಅವೇ ಕುತ್ಕೊಂಡ್ ತಿಂತವೆ. ಫುಲ್ಲು ಇಲ್ಲಿ ನೋಡ್ಬೋದು, ಮಗ್ಗೆಲ್ಲ ತಿಂದಾಕಿರ್ತವೆ. ಹಂಗೆ ಇಷ್ಟ ಬಂದಾಗ ತಿನ್ಕೊಂತಾವ್, ನ್ಯಾಚುರಲ್ ಆಗಿದಾವೆ. ಹುಲ್ಲು ಮತ್ತೆ ಕರ್ಬೇವಿನ ಸೊಪ್ಪು ಏನ್ ಎಲ್ಲಾ ಬಿಟ್ಟು ತಿಂತಾವ್. ನುಗ್ಗೆ ಸೊಪ್ಪಿನ ಮರ ಇದು ಎಲ್ಲಾ ಮರಗಳಲ್ಲೂ ಎಲ್ಲಾ ಏನ್ ಬೇಕು ಎಲ್ಲಾ ಫ್ರೀಯಾಗಿ ಬಿಟ್ಬಿಟ್ಟಿದೀವಿ. ಸೊ ಫ್ರೀಯಾಗಿ ತಿನ್ಕೊಂಡು ಅದ್ರಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ, ಹಂಗಾಗಿ ಅದನ್ನ ನಾವು ತಿನ್ನೋದ್ರಿಂದ ಮನುಷ್ಯರಿಗೆ ತುಂಬಾ ಒಳ್ಳೇದು. ಮಾರ್ಕೆಟಿಂಗ್ ಅಂದ್ರೆ ನಾವು ದೊಡ್ಡ ಕೋಳಿಗಳು ಕೊಡಲ್ಲ, ನಮ್ಗೆ ಬೇಕು ತಾಯಿ ಕೋಳಿಗಳು, ಮರಿಗಳನ್ನ ಮಾತ್ರ ನಾವು ಸೇಲ್ ಮಾಡೋದು. ಸೊ ಮರಿಗಳನ್ನ ನಾವು ತುಂಬಾ ದಿವಸದಿಂದ ಸಾಕ್ತಾ ಇರೋದ್ರಿಂದ ಬಂದು ತಗೊಂಡ್ ಹೋಗ್ತಾರೆ ನಮ್ಮ ಹತ್ರ. ಈಗ ಒಬ್ರು ತಗೊಂಡ್ ಹೋಗಿರ್ತಾರೆ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಹಂಗಾಗಿ ಮಾರ್ಕೆಟಿಂಗ್ ಏನ್ ಸಮಸ್ಯೆ ಇಲ್ಲ. ಹತ್ರದಲ್ಲೇ ಅಂದ್ರೆ ನೂರ್ ಕಿಲೋಮೀಟರ್ ಒಳಗಡೆ ಅಂದ್ರೆ ನೂರ್ ಕೋಳಿಗಳನ್ನ ನಾವು ಸಪ್ಲೈ ಮಾಡ್ತೀವಿ. ಅದಕ್ಕಿಂತ ಜಾಸ್ತಿ ಅಂದ್ರೆ ತ್ರೀ ಹಂಡ್ರೆಡ್ ಮಾಡ್ಲೆ, ಮುನ್ನೂರ್ ಮಾಡ್ಲೇಬೇಕು. ತುಂಬಾ ಜಾಸ್ತಿ ಹಾಕೊಂಡು ಕೈ ಸುಟ್ಕೊಂಡು ಅಯ್ಯೋ ಇದಾದ್ವಿ ಅನ್ನೋ ಬದ್ಲಿಗೆ ನೂರಿಂದ ಸ್ಟಾರ್ಟ್ ಮಾಡಿ, ಚಿಕ್ಕ ಮರಿಗಳು ನೂರಿಂದ ಸ್ಟಾರ್ಟ್ ಮಾಡಿ, ಮತ್ತೆ ಅವು ನಿಮ್ಗೆ ದೊಡ್ಡದಾಗುತ್ತೆ, ಮತ್ತೆ ನೀವು ಅದರಿಂದನೇ ಕಾವು ಕೊಟ್ಕೊಂಡ್ ಕೊಟ್ಕೊಂಡ್ ಮರಿ ಮಾಡ್ಕೊಂಡು ಲಾರ್ಜ್ ಕ್ವಾಂಟಿಟಿಗೆ ಹೋಗ್ಬೋದು. ಜಾಸ್ತಿ ನೀವು ದೂರದಲ್ಲಿ ಇದ್ದೀರಾ ಅಂದ್ರೆ ನಾವು ಟ್ರೈನಲ್ಲಿ ಕೂಡ ಮರಿಗಳನ್ನ ಕಳಿಸ್ಕೊಡ್ತೀವಿ.
nati koli sakanike ಮಾಡೋದ್ರಿಂದ ಆದಾಯ ಗಳಿಸ್ಬೋದು.
ಆದಾಯ ಇದೆ, ನಾವು ಈ ಮೊಟ್ಟೆಗಳಲ್ಲಿ ಸಿಗುತ್ತೆ, ಮತ್ತೆ ಮಾಂಸಗಳಲ್ಲೂ ಸಿಗುತ್ತೆ. ಈಗಂತೂ ಆರ್ನೂರು ರೂಪಾಯಿವರೆಗೂ ಕೆಜಿ ಹೋಗಿದೆ ಚಿಕನ್. ಸೊ ನಾಟಿ ಕೋಳಿಗೆ ಬೆಲೆ ಇದೆ, ಯಾವತ್ತೂ ಲಾಸ್ ಆಗಲ್ಲ. ನೀವು ಯಾರು ತಗೊಂಡಿಲ್ಲ ಅಂದ್ರೂ ನೀವೇ ತಿನ್ನಿ, ನಿಮ್ಗೆ ಅನುಕೂಲ ಆಗುತ್ತೆ. ಸುಮ್ನೆ ಹಾಸ್ಪಿಟ್ಲಿಗೆ ಇಡೋ ಬದ್ಲಿಗೆ ನೀವು ಹೊರಗಡೆಯಿಂದ ವಾರ್ ವೀಕ್ಲಿ ಒನ್ಸ್ ಎಲ್ರು ಕಾಮನ್ ಆಗಿ ತಿಂತಾ ಇದೀವಿ ಇವಾಗ. ಸೊ ಹಂಗಾಗಿ ಆದಷ್ಟು ಯೂಸ್ ಆಗತ್ತೆ, ಏನು ಲಾಸ್ ಅಂತೂ ಇಲ್ಲ. ಈಗ ಮೊಟ್ಟೆನೆ ಹದಿನೈದು ರೂಪಾಯಿ ಇದೆ. ಆದಷ್ಟು ಇಮ್ಯುನಿಟಿ ಪವರ್, ಒಳ್ಳೆ ಫುಡ್ ತಿನ್ನಿ. ಜಂಕ್ ಫುಡ್ ಗಳು ತಿನ್ನೋದಕ್ಕಿಂತ ಒಂದ್ Lay's fifteen rupees twenty rupees packet ತಿನ್ನೋ ಬದ್ಲಿಗೆ ಒಂದ್ ಮೊಟ್ಟೆ ಕೊಡಿ ಮಗುಗೆ, ಆರೋಗ್ಯವಾಗಿರ್ತಾರೆ. ನೂರ್ ಒಳಗಡೆ ಹತ್ತು ಇಪ್ಪತ್ತು ಐವತ್ತು ಅಂತೆಲ್ಲ ಕೇಳ್ಬೇಡಿ ಪ್ಲೀಸ್, ಯಾಕಂದ್ರೆ ಟ್ರಾನ್ಸ್ಪೋರ್ಟೇಶನ್ ಕಷ್ಟ ಆಗತ್ತೆ ನಮ್ಗೂನು. ನೂರ್ ಮರಿ ಮೇಲಾದ್ರೆ ಕೊಡ್ತೀವಿ.